ಹ್ಞೂ ಹ್ಞೂ
ಇದು ವಿಲ್ಟ್ ರೋಗದ್ದು ಈ ಥರ ಇದನ್ನು ಮುಂದಕ್ಕೆ ತಳ್ಳಕ್ಕೆ ಬೇರಿಂದ ಆಹಾರ ಸಿಗೋಕ್ಕಿಲ್ಲ, ಬೇರೆಲ್ಲ ಕೆಳಗಡೆ ಕೊಳ್ತೋಗಿರ್ತಾವಲ್ಲ, ಗಾಳಿ ಆಡಿರೋಕ್ಕಿಲ್ಲ, ನೀರು ಜಾಸ್ತಿ ಆಗಿ ಕೊಳ್ತೋದಾಗ ಮೇಲೆ ಇಲ್ಲಿ ಬರೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಹಾಗೆ ಇದನ್ನು ತೆಗೆದು ಹಾಕಿರೋದು. ಇದು ಇನ್ನೂ ಒಂಚೂರು ತೆಗೆದು ನೋಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಇದು ಇದು ಹಿಡೀರಿ, ಇದು ಹ್ಞೂ ಬರ್ತಾನೆ ಇಲ್ಲ.
ಹ್ಞೂ
ಅದು ಅದು ಫುಲ್ಲೆಲ್ಲ ಕೊಳ್ತೋಗ್ಬಿಟ್ಟಿದೆ ಕೆಳಗಡೆಯಿಂದನ.
ಹ್ಞೂ ಹ್ಞೂ
ಫುಲ್ಲು ಕಳೆ ಬೆಳೆದಾಗ ಗಾ ಬೇರಿಗೆ ಗಾಳಿ ಆಡಲಿಲ್ಲ ಅಂದರೆ ವಿಲ್ಟ್ ರೋಗ ಬರ್ತದೆ.
ಹ್ಞೂ
ವಿಲ್ಟ್ ರೋಗ ಬಂದಾಗ ಈ ಥರ ಟೈಟ್ ಆಗ್ಬಿಡ್ತದೆ ನೋಡಿ.
ಹ್ಞೂ
ಇದು ಮುಂದಕ್ಕೆ ಇನ್ನೂ ಬರ್ತಾಯಿಲ್ಲ, ಕುಡ್ಲಿಕ್ಕೆ ಇಲ್ಲಿ ನೋಡಿ,
ನೀರು ಜಾಸ್ತಿ ಆಗದೆ ಅಂತೀರಾ?
ಫುಲ್ ಶೀತ ಜಾಸ್ತಿ ಆಗಿ ಬೇರು ಕೊಳ್ತೋಗಿರೋದು. ಇದನ್ನ ಬಗೆಯೋಣ, ಇದು ಇಲ್ಲಿ ಬಗೆಯೋಣ, ಇಲ್ಲಿ ಮೊದಲಲ್ಲಿ ದಬಾಕಿ ಆ ಕಡೆಗೆ ಕಂಬ ಕಂಬ ದಬಾಕಿ. ಹ್ಞೂ ಇದೆ ಗುದ್ಲಿ ಹೊಡೆಯೋಣ. ಹ್ಞೂ ಗುದ್ಲಿ ಗುದ್ಲಿ ಹೊಡೀರಿ ಅಲ್ಲಿ. ಅದು ತದಕಿ ಗುದ್ಲಿ
ಅಲ್ಲೇ ಮಡ್ಗು, ಅಲ್ಲೇ ಮಡ್ಗು.
ಗುದ್ಲಿಲಿ ತೆಗೀರಿ ಈ ಕಡೆ. ಈ ಕಡೆ ನೋಡಿ ಅಣ್ಣ, ನೋಡಿ ಎತ್ತಣ ಎತ್ತಣ ಎತ್ತೆ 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 ಫುಲ್ ಎತ್ತು ಬಿಡಿ, ಫುಲ್ ಎತ್ತಿ. ಹ್ಞೂ
ಹ್ಞೂ
ನೋಡಿ ಸರ್, ಇದು ಇವೆಲ್ಲ ಫುಲ್ ಇವೆಲ್ಲ ಕೊಳ್ತೋಗಿರೋದು ಗಾಳಿ ಆಡ್ದಾನೆ.
ಹ್ಞೂ ಹ್ಞೂ
ನೋಡಿ, ಈ ಬೇರೆಲ್ಲ ಆಕ್ಟಿವ್ನೇ ಇಲ್ಲ ಒಂಚೂರುವೆ.
ಹ್ಞೂ
ನೀರು ಬಂತಾ? ನೀರು ಬರಲಿಲ್ಲ. ಇಲ್ಲಿದೆ ಇದೆಲ್ಲ ಬೇರುಗಳು ಕೊಳ್ತೋಗವೆ ಸರ್.
ಹ್ಞೂ
ಅಂದರೆ ಇದು ಶೀತ ಜಾಸ್ತಿ ಆಗಿ ಯಾವಾಗ ನೀರು ಜಾಸ್ತಿ ಆಯಿತು, ನೀರು ಜಾಸ್ತಿ ಆದಮೇಲೆ ಅದು ವಿಲ್ಟ್ ರೋಗಕ್ಕೆ ಕನ್ವರ್ಟ್ ಆಗಿ ವಿಲ್ಟ್ ಆಗ್ಬಿಟ್ಟತೆ. ಇದು
ಹ್ಞೂ
ಪಾನಮ ರೋಗ ಅಂತ ಹೇಳ್ತೀವಿ ಇದಕ್ಕೆ. ನೋಡಿ ಫುಲ್ ಹ್ಞೂ ಇಲ್ಲಿ ನೋಡಿ, ಇದು ಫುಲ್ ಈ ಥರ ಕೊಳ್ತೋಗುತ್ತವೆ.
ಪನಾಮ. ಹ್ಞೂ
ನೀರನ್ನ ಫುಲ್ ಕಂಟ್ರೋಲ್ ಮಾಡ್ಕೋಬೇಕು. ಬಾವಿಸ್ಟಿನ್ನು ಮತ್ತು ಬಾವಿಸ್ಟಿನ್ ಜಾಸ್ತಿ ಕೊಡಿಸ್ತೀವಿ ಇದಕ್ಕೆ.
ಹ್ಞೂ
ಕ್ಲೋ ಜೊತೆಗೆ ಫಂಗಿಸೈಡ್ಸ್ಗಳು ಜಾಸ್ತಿ ಯೂಸ್ ಮಾಡಿಸ್ತೀವಿ ಇದಕ್ಕೆ.
ಹ್ಞೂ
ಯೂಸ್ ಮಾಡಿದ್ರೆ ಒಂಚೂರು ಕಂಟ್ರೋಲ್ ಆಗುತ್ತೆ. ಹಾಗೆ ಇನ್ನೊಂದು ತೋರಿಸಿ, ಅದೇ ಅದೇ ಕಂಟಿನ್ಯೂ ಆಗಲಿ. ಇನ್ನೊಂದು ಯಾವ್ದು ಗಿಡ ಇದೆ ಇಲ್ಲಿ ಬನ್ನಿ ಸರ್.
ಹ್ಞೂ
ಶ್ರಾವಣ ಇಲ್ಲ ಹಿಂಗೆ ಹಿಂಗೆ ಲೈನ್ ತೋರಿಸಿ ಸರ್. ಗಾಳಿ ಆಡಿಲ್ಲ ಅಂದರೆ ಕಷ್ಟ ಆಗುತ್ತೆ, ಗಾಳಿ ಕಳೆ ಹಿಂಗೆ ಬೆಳೆಸ್ಕೊಂತಾರೆ.
ಇಲ್ಲಿ ಬನ್ನಿ ಸರ್ ಈ ಕಡೆ. ಯಾಕೆ ನಾವು ಮೆಡಿಷನಲ್ಲಿ ವಾಸಿ ಮಾಡ್ತೀವಿ, ವಾಸಿ ಆಗುತ್ತೆ ಕೆಲವಂದ್ರೆ. ಇಲ್ಲಿ ನೋಡಿ, ಇದು ಇಲ್ಲೇ ಓಪನ್ ಆಗುತ್ತೆ.
ಹ್ಞೂ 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 ಅಲ್ಲಿ ಟೈಟ್ ಆಯ್ತಲ್ಲ, ಇಲ್ಲೇ ಬಂತು.
ಇಲ್ಲಿ ಇಲ್ಲಿ ಯಾವಾಗ ಟೈಟ್ ಆಯ್ತೋ, ಇಲ್ಲಿ ಮೇಲ್ಗಡೆ ಆಹಾರ ಸಿಗ್ದಾನೆ ಆ ಟೈಮಲ್ಲಿ ಕೊರತೆ ಆಯಿತು, ಇಲ್ಲೇ ಇಲ್ಲಿ ಫುಲ್ ಓಪನ್ ಆಯ್ತು ನೋಡಿ.
ಹ್ಞೂ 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 ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಂದ ರಿವರ್ಸ್ ಆಗೈತೆ. ಇಲ್ಲಿ ಹೆಂಗಾಗೈತೆ ಅಂದರೆ, ಇಲ್ಲಿ ನೋಡಿ ಸ್ಪ್ರಿಂಗ್ ಥರ ನಾನು ತೋರಿಸಿದ್ನಲ್ಲ, ಈ ನೋಡಿ ಇಲ್ಲಿ ಇಲ್ಲೇ ಸುತ್ಕೊಂಡೈತೆ.
ಹ್ಞೂ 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 ಹೌದು.
ಈ ಸುಳಿ ಮೇಗ್ ಬರೋಕ್ಕಾಗಿಲ್ಲ.
ಹ್ಞೂ
ಸೊ ಈ ಸುಳಿಗೆ ಬಂದಂಗ್ಲೇ ಅದು ಆಹಾರ ಇದು ಬೇರೆಲ್ಲ ಕೊಳ್ತೋಗಿ ಇಲ್ಲಿ ನೋಡಿ ಅಬಾಷನ್ ಆದಂಗೆಲ್ಲ ಸ್ಮೆ ಭಾರಿ ಬ್ಯಾಡ್ ಸ್ಮೆಲ್ ಐತೆ ಇದು
ಕೊರ್ ಹ್ಞೂ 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 ಓಡು, ಅವನು ನೀರು ತರಲಿಲ್ಲ, ಅವನು ಹೋದ್ನೇನೋ ಮನೆಗೆ.
ನೋಡಿ ಸರ್. ಇಲ್ಲಿ ಬಂದಾಗಲೇ
ಹ್ಞೂ
ಇದು ಲಾಸ್ಟ್ ಸುಳಿ.
ಹ್ಞೂ
ಇಲ್ಲಿ ಯಾವಾಗ ಮೇಲ್ಗಡೆ ಸಪೋರ್ಟ್ ಸಿಗಲಿಲ್ಲ, ಇದು ಇಲ್ಲಿಗೆ ಎಂಡ್ ಆಯಿತು.
ಹ್ಞೂ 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 ಓಪನ್ ಆಯಿತು.
ಇದು ಇಲ್ಲೇನೆ ಈ ಥರ ಇಲ್ಲಿ ಇಲ್ಲೇ ಓಪನ್ ಆಗಿ ಶುರುವಾಯ್ತು ಇದು.
ಹ್ಞೂ
ಇದು ಬೋರಾನ್ ಅಂಶ, ಭೂಮಿನಲ್ಲಿ ಬೋರಾನ್ ಅಂಶ ಕಡಿಮೆ ಇದ್ದು ಗಾಳಿ ಹಿಂಗೆ ಬೇರೆ ಇದು ಇದ್ರ ಆಕ್ಚುಲಿ ಗಾಳಿ ಇಲ್ದೇ ಹಿಂಗಾದಾಗ ಮಾತ್ರ ಹಿಂಗೆ ಆಯ್ತವೆ ಇವು.
ಹ್ಞೂ ಹ್ಞೂ
ಫುಲ್ಲು ಗಾಳಿ ಆಡಬೇಕು ಬೇರೆ ಗಿಡಕ್ಕೆ.
ಹ್ಞೂ ಹ್ಞೂ
ನೋಡಿ, ಇದು ಇಲ್ಲಿಂದ ಬರ್ತಾ ಇದೆ ಸರ್. ಇದು ಇದು ಸುಳಿ ಎಲೆ, ಇದರಿಂದ ಹಿಂದಿನ ಎಲೆ, ಈ ಎಲೆ ಹಿಂಗೆ ಆಗಿರೋದು ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ ಹೌದು.
ಇದು ಇದು ಬರ್ತದೆ, ಇದು ರಿಕವರಿ ಆಯ್ತದೆ.
ಇದು ಬರುತ್ತಲ್ವ ಇದು? ಹ್ಞೂ ಹ್ಞೂ
ಔಷಧಿ ಕೊಟ್ಕೊಂಡ್ರೆ ರಿಕವರಿ ಆಯ್ತದೆ.
ಹ್ಞೂ ಹ್ಞೂ
ಇದು ರಿಕವರಿ ಆಯ್ತು. ಇದೊಂದು ಇದಾದ್ಮೇಲೆ ಇದಕ್ಕೆ ಬಂದ್ಬಿಡೋಣ ಹಂಗೆ.
ಹ್ಞೂ
ನೋಡಿ, ಅಯ್ಯೋ ಇದೇನು ಕಳೆ ಹಿಂಗೆ ಬೆಳ್ಕೊಂಡ್ರೆ ಅಣ್ಣ, ಬೇರೆ ಗಿಡ ಮುಟ್ಬೇಡಿ ನೀವು. ಆ ಗಿಡ ಮುಟ್ಬಿಟ್ಟು ಬೇರೆ ಗಿಡ ಮುಟ್ಬೇಡಿ ನೀವು. ಹಲೋ, ಹಾಂ ಸರ್, ಇದು ಸುತ್ತ ತೆಗೆ. ಹ್ಞೂ ಅಣ್ಣ, ಆಯ್ತು. ಜಿ ನೈನು ಹದಿನಾರು ರೋಬೋಟ್ ಎಲ್ಲ. ಇಲ್ಲಿ ನೋಡಿ ಸರ್, ಫುಲ್ ಗಾಳಿ ಆಡ್ದಾನೆ ಕೊಳ್ತೋಗಿರೋದು ಇದು.
ಹ್ಞೂ
ಫುಲ್ ಗಾಳಿನೇ ಇಲ್ಲ ಇದಕ್ಕೆ. ಇದು ಸುಳಿ ಬರುತ್ತಾ ಇಲ್ವೋ ಹೇಳೋಕ್ಕಾಗಲ್ಲ.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಬನ್ನಿ ಸರ್, ಇದು ಔಷಧಿ ಕೊಟ್ಕೊಂಡ್ರೆ ರಿಕವರಿ ಆಯ್ತದೆ ಸರ್. ಇದು ಬಟ್ ತುಂಬ ಲೇಟು ಬರುತ್ತೆ, ಯಾಕೆಂದರೆ ಇದು ಸುಳಿ ನನಗೆ ಏನೋ ಸುತ್ಕೋದಿತ್ತಲ್ಲ, ಇದೇ ಥರ ಇಲ್ಲಿ ಟೈಟ್ ಆಗಿದೆ ಅನ್ನಿಸ್ತು, ಅದಕ್ಕೆ ಕತ್ತರಿಸಾಕ್ತೆ.
ಹೌದು, ಬರುತ್ತಾ? ಹ್ಞೂ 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 ಹ್ಞೂ
ಇದು ಇವಾಗ ಇವತ್ತು ಸಂಜೆ ಒಳಗಡೆ ಒಂದೂವರೆ ಇಂಚ್ ಎರಡು ಇಂಚ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಇನ್ನು ಐದು ನಿಮಿಷ ಇದ್ದರೆ ಮೇಲೆ ಬಂದಿರುತ್ತೆ ಅದು.
ಹ್ಞೂ
ಸ್ಮೆಲ್ ನೋಡಿ, ಇದು ಒಳಗಡೆ ಗೊನೆಗಳು ಒಳಗಡೆನೆ ಕೂತ್ಬಿಟ್ಟಿರ್ತವೆ.
ಹ್ಞೂ
ಕೆಲವೊಂದು ಅದನ್ನು ಓಪನ್ ಮಾಡಿ ನೋಡಿದ್ರೆ ಹೊಸಿ ಹೊಸ ಸ್ಮೆಲ್ ಬರಲ್ಲ ಅವು.
ಹ್ಞೂ ಅದೇ ಬುಡ ಕ್ಲೀನ್ ಮಾಡಬೇಕು, ಔಷಧಿ ಕೊಡಬೇಕು.
ಬುಡ ಕ್ಲೀನ್ ಮಾಡಬೇಕು. ಈಗ ಎಮರ್ಜೆನ್ಸಿಗೆ ಯೂರಿಯಾ ಕೊಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಯೂರಿಯಾ ಕೊಟ್ಬಿಟ್ಟು ನಾನು ಬ್ಯಾಕ್ಟೀರಿಯಾಗಳು ಕೊಡ್ತೀನಿ, ಒಂದು ಮೂರು ದಿನ ಆದಮೇಲೆ ಅದು ಕೊಡಿಸ್ಬಿಡಿ, ಸ್ವಲ್ಪ ರಿಕವರಿ ಆಗ್ಬಿಡ್ಲಿ.
ಹ್ಞೂ ಇವತ್ತೇ ಕೊಡಿಸ್ಬಿಡೋದಲ್ವ?
ಹ್ಞೂ, ಯೂರಿಯಾ ಇವತ್ತೇ ಕೊಡ್ತೀವಿ.
ಹ್ಞೂ
ಇಷ್ಟೊತ್ತು ಬರಬೇಕು, ಇಷ್ಟೊಂದು ಲೇಟ್ ಆಗಂಗಿಲ್ಲ. ಕಣ್ಣು ಇಷ್ಟೊತ್ತಿಗೆ ಒಂದು ಒಂದು ದಾರನಾರು ಹೊರಗಡೆ ಬರಬೇಕು.
ಹ್ಞೂ ಅಲ್ಲೇ ಸ್ಟಾರ್ಟ್ ಆಗಿದೆ ನೋಡಿ.
ಹ್ಞೂ, ಇಲ್ಲಿ ಡೌಟ್ ಆದ ತಕ್ಷಣ ಯಾಕೆ ಹೊಡಿತೀವಿ ಅಂದರೆ, ನಾವು ಕತ್ತರಿಸ್ತು ಒಂದು ನಿಮಿಷಕ್ಕೆ ಮಿನಿಮಮ್ ಒಂದು ದಾರನಾರು ಮೇಲೆ ಪುಷ್ ಆಗಬೇಕಿದು.
ಹ್ಞೂ ಬರಬೇಕು.
ಆಗಿಲ್ಲ ಅಂದರೆ ಡೌಟ್ ಇರ್ತದಾಗ.
ಹೌದು. ಹ್ಞೂ
ನೋಡಿ ಇಲ್ಲಿ ಹುಳ ಹೊಡೆದಿರೋದು ಇದು,
ಹ್ಞೂ
ಇಲ್ಲಿ ನೋಡಿ
ಹುಳ ಇನ್ನೊಂಚೂರು ಕೇಳಿ ಕೊಡ್ರಿ.
ಭಾರಿ ಸ್ಮೆಲ್ ಐತೆ. ಹ್ಞೂ, ಬರಲ್ಲ ಇದು,
ಹ್ಞೂ
ಬಿಡಿ ಸರ್. ಇದು ಇದು ಬರಲ್ಲ, ಇದು ಇದು ಬರಲ್ಲ.
ಬಿಡು ಬಿಡು, ಹಾಗೆ ಬಿಡು.
ಇದು ಬಿಟ್ಟರೆ ಯಾವುದಿದೆ ನೋಡಿ ಸರ್, ಯಾವ್ದಾದ್ರು ಇನ್ನು ಒಂದೇ ಒಂದು ಸಾಕು,
ಹ್ಞೂ
ಯಾವುದಿಲ್ಲ ಅಲ್ಲ ಅಂತ ಅನ್ಕೊಂತೀನಿ.
ಆ ಥರ ಆಗಿರೋದಲ್ವಾ?
ಹಾಂ ನೋಡಿ ಇಲ್ಲಿ ಇಲ್ಲಿ ಬನ್ನಿ ಸರ್ ಮೇಲ್ಗಡೆ. ಅಣ್ಣ ಅಷ್ಟು ತಗೊಬನ್ನಿ.
ಅಶೋಕ, ಏನು ಮುಟ್ಬೇಡ.
ಇದು ಇದೇನು ಸಮಸ್ಯೆ ಇಲ್ಲ ಸರ್, ಇದು ಸಿಗಾಟೋಕ ಇದೆಲ್ಲ ರಿಕವರಿ ಆಯ್ತವೆ.
ಹೌದಾ?
ಇದೇನು ಸ ಇದೆಲ್ಲ ಏನು ಸಮಸ್ಯೆ ಇಲ್ಲ.
ಹ್ಞೂ
ನೋಡಿ ಇದು ಕಂಬ ಹೊಡೀತು ಅಂದ್ರಲ್ಲ,
ಹ್ಞೂ
ಹಿಂಗೂ ರಿಕವರಿ ಆಗೈತೆ, ಏನು ಪ್ರಾಬ್ಲಮ್ ಇಲ್ಲ. ಇದು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಇದು ಮೋಸ್ಟ್ಲಿ ಟ್ಯಾಕ್ಟ್ರ್ ಇಟ್ಕೊಂಡು ಆಗಿರೋದು. ಇದು
ಹಾಂ, ಇದು ಸ್ವಲ್ಪ ಟ್ಯಾಕ್ಟ್ರ್ ಹೊಡೆದು.
ಟ್ಯಾಕ್ಟ್ರ್ ಸುತ್ಕೊಂಡಿರ್ತಾವಲ್ಲ ಸರ್, ಸುತ್ಕೊಂಡು
ಹೌದೌದು, ಕಳೆ ಸುತ್ಕೊಂಡಿತ್ತಲ್ಲ.
ಇಲ್ಲ ಇಲ್ಲೊಂದು ಬನ್ನಿ ಸರ್, ಇದು ಕೊನೆ ನೋಡು.
ಹ್ಞೂ
ಅಣ್ಣ ಒಂಚೂರು ಒಳಗಡೆ ಸುತ್ತ ಕ್ಲೀನ್ ಮಾಡೋಣ. ಇಷ್ಟೊಂದು ತಾರೀಖು ಕಳೆ ಆದರೆ ಈ ಕಡೆ ಹಿಡೀರಿ ಸರ್, ಅದು ವಿಡಿಯೋ ಈ ಕಡೆ ಹಿಡೀರಿ.
ಕಳೆದೇ ಪ್ರಾಬ್ಲಮ್ ಅನ್ಕೋತೀನಿ.
ಹ್ಞೂ ನೋಡಿ ಗಾಳಿನೇ ಇಲ್ಲ, ಒಂದು ಒಂದು ಡ್ರಾಪು ಗಾಳಿ ಎಲ್ಲಾಡೋದು. ಹ್ಞೂ ನೋಡಿ ಸರ್, ಹಿಂಗೆ ಎಳೆದ್ರೆ ಬರಬಾರ್ದು.
ಹ್ಞೂ, ಹೌದು, ಬರ್ತದೆ.
ಫುಲ್ಲು ಬೇರಲ್ಲಿ ಏನೂ ಇಲ್ಲ. ಇಲ್ಲ, ಇದು ಎತ್ತಣ ಇದು ಹಿಂಗೆ ಅಂದ ತಕ್ಷಣ ಬಿದ್ದೋಗ್ಬಾರ್ದು ಇದಕ್ಕೆ.
ಹ್ಞೂ,
ಹ್ಞೂ ಹಿಂಗೆ ಯಾವುದೇ ಬಾಳೆ ಗಿಡ ಬರಬಾರ್ದು.
ಹಂಗೆ ಹಂಗೆ ಇರಲಿ, ಹಂಗೆ ಇರಲಿ.
ಫುಲ್ ಎಲ್ಲ ಬೇರೆಲ್ಲ ಕೊಳ್ತೋಗ್ಬಿಟ್ಟವು ಇವು.
ಹ್ಞೂ
ಎಲ್ಲ ಕೊಳ್ತೋಗಿರೋದ್ರಿಂದ ಇದು ಕೊಳೆಯೋ ರೋಗ ಬಂದಿರೋದು. ಇದು ಇದು ನಾವು ಏನು ಮಾಡಿದ್ರು ಅದು ಅಷ್ಟೇ. ಇದು ಬೇರೆ ಕೊಳ್ತೋಗಿಲ್ಲ ಅಂದಿದ್ರೆ ಸರ್ ಒಂದು ಗಿಡನೂ ಹಂಗೆ ಡ್ಯಾಮೇಜ್ ಆಗಿಲ್ಲ.
ಹ್ಞೂ
ನೀವು ಇದು ಮಳೆ ಜಾಸ್ತಿನಾ ಈ ವರ್ಷ ಅಲ್ವಾ?
ಮಳೆ ಇಲ್ಲ, ಮಳೆ ಕಮ್ಮಿ, ನೀರೇ ಹೊಡೆದವ್ರೆ ಅನ್ಕೋತೀನಿ ಒಂದು ಸ್ವಲ್ಪ.
ಮಳೆ ಇಲ್ವಾ? ಹ್ಞೂ ನೀರು ಹೆವಿ ಹೊಡೆದ್ಬಿಟ್ಟು.
ನೀರು ಏನಾಯ್ತದೆ ಅಂದರೆ ಇದು ಈ ಜಟ್ಟು ಒಂದೊಂದು ಸರಿ ತಿರ್ಗೋದಿಲ್ಲ ನೋಡಿ, ಒಂದೇ ಕಡೆ ಹೊಡಿತಾ ಇರ್ತದಲ್ಲ, ಅದು ಪ್ರತಿ ಸರಿ ಗಮನಿಸ್ಬೇಕು.
ಹ್ಞೂ ಹಾಂ ಹಾಂ ನೋಡಿ, ಇದು ಇದು ನಾನು ಕೂದಾಗ ಒಂದು ದಾರ ಮೇಲೆ ಬಂದ್ಬಿಡ್ತು ಈಗಲೇ.
ಹ್ಞೂ ಹ್ಞೂ ಹೌದು.
ಅದು ಅಲ್ಲಿ ಬರಲಿಲ್ಲ. ಅದು ಕೂದ ತಕ್ಷಣ ಒಂದು ದಾರ ಯಾವಾಗ ಮೇಲೆ ಬಂತು ಅದು ಪರವಾಗಿಲ್ಲ ಅಂತ ಅನ್ನಿಸ್ತದೆ ನಮಗೆ ಇಲ್ಲಿ.
ಹ್ಞೂ ಹ್ಞೂ
ಬಟ್ ಇದು ಬೇರೆ ಕೊಳ್ತೋಗಿರೋದ್ರಿಂದ ಇದೇ ಸುಳಿ ಎಲೆ ಬೇರೆ ಕೊಳ್ತೋಗಿರೋದ್ರಿಂದ ಅದು ಬರ್ತಾ ಇರಲಿಲ್ಲ.
ಹ್ಞೂ
ಹಂಗಾಗಿ ಇಂಥವಕ್ಕೆ ಸ್ವಲ್ಪ ಬಾವಿಸಿನ ಕೊಟ್ಕೊಳ್ಳಿ. ಇಂಥ
ಅದು ಕಟ್ ಮಾಡೋ ನೋಡೋದ, ಅದರಲ್ಲಿ ಏನಾರ ವಿಲ್ಟ್ ಸ್ಟಾರ್ಟ್ ಆಗಿದೆಯಾ ನೋಡೋದ.
ಇಲ್ಲಿ ಕೊಡಿರಿ, ಹೆಂಗೆ ಹೊಡಿಬೇಕು ಗೊತ್ತಾ? ಹಿಂಗೆ ಅರ್ಧ ಬರಂಗೆ ಹೊಡೀರಿ. ಅಲ್ಲೇ ಅಲ್ಲೇ ಹೊಡೀರಿ, ಅಲ್ಲೇ ಹೊಡೀರಿ. ನೀವು ನಿಂತಿರೋ ಸರಿ. ಹಾಂ, ಆಗೈತಲ್ಲ ಆಗೈತಲ್ಲ ನೋಡಿ, ಫುಲ್ ಆಗೈತೆ.
ಹ್ಞೂ, ಆಗಿದೆ. ಹ್ಞೂ
ಆ ಸುಳಿ ಸ್ವಲ್ಪ ಈಗ ತೋರಿಸಿದ್ನಲ್ಲ ಬೆಳ್ಳಗಿತ್ತಲ್ಲ, ಅದು ಇದು ಈಗ ಸ್ಟಾರ್ಟ್ ಆಗಿರುತ್ತೆ ಹಿಂಗಾಗಿರೋ ಅದು ತೋರಿಸ್ತಾ ಇರೋದು ಅಷ್ಟೇ ನೋಡಿ.
ಹ್ಞೂ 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 ಎಷ್ಟು ದಿವ್ಸಕ್ಕಿದು ಇದಾಗೋಯ್ತದೆ?
ಇಲ್ಲಿ ನೋಡಿ ನೀರು. ಹಾಂ
ಎಷ್ಟು ದಿವಸ ಬೇಕು ಹಿಂಗೆ ರೆಡಿ ಇದಾಗಕ್ಕೆ?
ಸರ್, ಏನಿಲ್ಲ, ಔಷಧಿಗಳು ಕೊಟ್ಕೊಂಡು ಊಟ ಕೊಟ್ಕೊಂಡು ಸ್ವಲ್ಪ ರಿಕವರಿ ಆಯ್ತದೆ, ಏನು ತೊಂದರೆ ಇಲ್ಲ,
ಹ್ಞೂ ಹ್ಞೂ
ಮಾಡ್ಕೋಬೋದು. ಹಲೋ, ಆ ಹುಡುಗ ಬರಲಿಲ್ಲಲ್ವಾ ನೀರು ತಗೊಂಡು?
ತಂದ.
ಒಂದು ಬರಲಿ. ಹಲೋ ಸರ್, ಇಲ್ಲ, ಇನ್ನೊಂದು ಇಪ್ಪತ್ತು ದಿನ ಸಿಗಲ್ಲ. ಎಷ್ಟು ಬೇಕಾಯ್ತವೆ? ಎಲ್ಲಿಯವರು? ಬಳ್ಳಾರಿ. ಒಂದು ಹತ್ತು ನಿಮಿಷ ಬಿಟ್ಟು ಮಾಡ್ತೀನಿ ರೀ. ಫೋನ್ ಇಟ್ಕೊಪ್ಪ, ನಂದು ನನ್ನ ಫೋನ್ ಇಟ್ಕೊ.
ಸರ್, ಹೊಗೆ ಹೆಂಗೆ ಸ್ಟಾರ್ಟ್ ಆಯಿತು ಈ ಕಡೆ ಮುಖದಲ್ಲಿ, ಈ ಬಣ್ಣದ ಕಡೆಗೆ ಬಂದರೆ ಕಾಣಿಸ್ತಾ ಇದೆಯಾ?
ಹ್ಞೂ, ಬಂತು ಬಂತು ಬಂತು.
ಅದು ಸರ್, ಅಲ್ಲಿ ವಿಡಿಯೋದಲ್ಲಿ ಬರ್ತಾ ಇದೆ ಸರ್ ಹೊಗೆ.
ಹ್ಞೂ
ನೋಡಿ ಹೊಗೆ, ಇದು ರೋಗ. ವಿಲ್ಟ್ ರೋಗ ಇದ್ದರೆ ಆರೋಗ್ಯವಾಗಿರ್ತಕ್ಕಂಥ ನೀರು ಕುಜ್ಜಿಗೆ ಇಮ್ಮಿಡಿಯೇಟಾಗಿ ಪಾಸ್ ಆಗ್ಬಿಡ್ತಾರೆ ನೋಡಿ.
ಹ್ಞೂ
ಇವು ಇದ್ರಲ್ಲಿ ಸಿಕ್ಕಾಬಿಟ್ಟೆ ಗೊತ್ತಾ ಅಲ್ಲಿಕ್ಕಿಂತವ.
ಹ್ಞೂ ಹೌದು. ಇದು ತಡೆಗಟ್ಟುವ ಕ್ರಮ ಹೇಗೆ ಅಂತ.
ಇದು ಆಫ್ ಮಾಡಿ ಇಟ್ಬಿಟ್ಟು ಸಾಕು. ಹ್ಞೂ, ತಡೆಗಟ್ಟು.